Good morning. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಈಗಾಗಲೇ ಫಲಿತಾಂಶವನ್ನು, 2025ರ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ. ಮರು ಮೌಲ್ಯಮಾಪನ ಅಥವಾ ಮರು ಎಣಿಕೆ, ಸ್ಕ್ಯಾನ್ಡ್ ಕಾಪಿ, ಹೌದಾ, ಏನೋ ಬೆರಳಚ್ಚು ಪ್ರತಿಗಳನ್ನು ತರಿಸ್ಕೊಳ್ಳಿಕ್ಕೆ ನಿಮಗೆ ಡೇಟ್ಸನ್ನು ನಾನು ನಿನ್ನೆ ಡಿಸ್ಕಸ್ ಮಾಡಿದ್ದೆ. ಹಾಗಾದರೆ 2025ರ SSLC ಪರೀಕ್ಷೆ 2ರ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. 26/5/2025ರಿಂದ 2/6/2025ರವರೆಗೆ ನಡೀತದೆ. ನಾನು ಈಗಾಗಲೇ ಹೇಳಿದ್ದೀನಿ, ಪರೀಕ್ಷೆ 1, 2, 3, ಈ ಮೂರೂ ಪರೀಕ್ಷೆಗಳಲ್ಲಿ ಯಾವ ಪರೀಕ್ಷೆಯಲ್ಲಿ ನಿಮ್ಗೆ ಹೆಚ್ಚು ಅಂಕ ಸಿಗ್ತಾವ ಆ ಪರೀಕ್ಷೆಯನ್ನು ಪರಿಗಣನೆ ಮಾಡ್ತಾರೆ ಅಂತ ಹೇಳಿದ್ದೀನಿ ನಾನು. ಹಾಗಾದರೆ ಈಗ ಕೆಲವು ಜನ ಏನಪ್ಪ ಅಂದರೆ ಸ್ಕ್ಯಾನರ್ಡ್ ಕಾಪಿಗೆ ಅಪ್ಲೈ ಮಾಡಿದ್ದೀರಾ, ಸ್ಕ್ಯಾನರ್ಡ್ ಕಾಪಿ ನೋಡಿದ ಮೇಲೂ ನಿಮ್ಗೆ ಅಂಕಗಳು ಬರೋದಿಲ್ಲ ಅಂತ ಅನಿಸಿದ್ರೆ, ನಿಮಗೆ ಏನು ಸಬ್ಜೆಕ್ಟ್ ಮೇಲೆ ಕಾನ್ಫಿಡೆನ್ಸ್ ಹೆಚ್ಚಿದ್ದರೆ ನೀವು ಮತ್ತೊಮ್ಮೆ ಪರೀಕ್ಷೆ ತೆಗೆದುಕೊಳ್ಬಹುದು, ಹೌದಾ? ಯಾಕಂದರೆ ಮೂರು ಪರೀಕ್ಷೆಯಲ್ಲಿ ಯಾವ ಅಂಕ ಹೆಚ್ಚಿರ್ತದಲ್ಲ ಆ ಅಂಕವನ್ನು SSLC ನಿಮ್ಮ ಏನು ಫೈನಲ್ ರಿಸಲ್ಟ್ ಕೊಡ್ತಾರಲ್ಲ ಅದರಲ್ಲಿ ಪರಿಗಣಿಸ್ತಾರೆ. ಅದಕ್ಕೆ ನೀವು ಇದನ್ನು ಟ್ರೈ ಮಾಡ್ಬೋದು, ಹೌದಾ? ಆಮೇಲೆ ಹೆದರಿಕೆ ಇದ್ದವರು ಈ ಆಪ್ಷನ್ನ ತೆಗೆದುಕೊಳ್ಬೇಡ್ರಿ ಸುಮ್ಮನೆ. ಮತ್ತು ಅದೇನು ಮಾಡ್ತದಂದರೆ ನಿಮ್ಮ ಫಾರ್ ಇದ್ರೂ ನಿಮ್ಮ ಕಸಿವಿಸಿ ಕಾರಣ ಆಗ್ತದೆ. ಹಾಗಾದರೆ 2025ರ SSLC exam 2 ಪರೀಕ್ಷೆ 2ರ ವೇಳಾಪಟ್ಟಿಯನ್ನು ನೋಡ್ತಾ ಹೋಗೋಣ. 26/5/2025ರಂದು ಪ್ರಥಮ ಭಾಷೆ, ಎಲ್ಲ ಪ್ರಥಮ ಭಾಷೆ, ಅದು ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್, ಇಂಗ್ಲೀಷ್ NCERT, Sanskrit, ಹೌದಾ? ಬೆಳಗ್ಗೆ 10ರಿಂದ 1:15ರವರೆಗೆ, 3 ಗಂಟೆ 15 ನಿಮಿಷ, ಹೌದಾ? ಇನ್ನು ಅದೇ ರೀತಿಯಾಗಿ 27/5/2025ರಂದು ಮಂಗಳವಾರ ಗಣಿತ, ಹೌದಾ? ಆಮೇಲೆ ಇದೇನಪ್ಪ ಅಂದರೆ ಹಳಬ್ರು ಯಾರ್ದಾರ ಅವ್ರಿಗೆ ಸಮಾಜಶಾಸ್ತ್ರ ಅಂತ ಬರ್ತದೆ, ಹೌದಾ? 3 ಗಂಟೆ 15 ನಿಮಿಷ. ಆಮೇಲೆ 28/5/2025 ಬುಧವಾರ ದ್ವಿತೀಯ ಭಾಷೆ, ಹೌದಾ? ದ್ವಿತೀಯ ಭಾಷೆ ಇಂಗ್ಲೀಷ್ ಯಾರಪ್ಪ ಅಂದರೆ ಯಾರು ಪ್ರಥಮ ಭಾಷೆ ಕನ್ನಡ ಓದ್ತಾ ಇದ್ದಾರೆ ಅವ್ರಿಗೆ ದ್ವಿತೀಯ ಭಾಷೆ ಇಂಗ್ಲೀಷ್. ಆಮೇಲೆ ಏನು ಇತರೆ ಮಾಧ್ಯಮಗಳಲ್ಲಿ ಓದುವಂಥ ವಿದ್ಯಾರ್ಥಿಗಳು ಯಾರಿದಾರಲ್ಲ, ಕನ್ನಡ ಏನು ಕನ್ನಡ ಬಿಟ್ಟು ಮರಾಠಿ ಆಗಿರ್ಬೋದು, ಉರ್ದು ಆಗಿರ್ಬೋದು, ಅಥವಾ ಏನೋ English medium, first language English ಇರ್ತದೆ ಅವ್ರಿಗೆ, ಅಂಥವರು ಏನಪ್ಪ ಅಂದರೆ ದ್ವಿತೀಯ ಭಾಷೆ ಕನ್ನಡ 10ರಿಂದ 1 ಗಂಟೆ, ಹೌದಾ? ಒಟ್ಟು ಏನಪ್ಪ ಅಂದ್ರೆ 3 ಗಂಟೆ ಎಕ್ಸಾಮ್ ನಡೀತದೆ. ಎರಡು ಏನಪ್ಪ ಅಂದರೆ 2 ಗಂಟೆ 45 ನಿಮಿಷ ಕ್ವಶನ್ ಪೇಪರ್ ಓದ್ಕೊಳ್ಳಿಕ್ಕೆ, 15 ನಿಮಿಷ ಇದು ಏನು ಕ್ವಶನ್ ಪೇಪರ್ ಆನ್ಸರ್ ಮಾಡಲಿಕ್ಕೆ, 15 ನಿಮಿಷ ಓದ್ಕೊಳ್ಳಿಕ್ಕೆ, ಆ ರೀತಿಯಾಗಿ 3 ಗಂಟೆ ಎಕ್ಸಾಮ್ ಇರ್ತದೆ, 10ರಿಂದ 1 ಗಂಟೆ. ಇನ್ನು 29/5/2025 ಗುರುವಾರ ಕೋರ್ ಸಬ್ಜೆಕ್ಟ್ ಆದಂಥ ಸಮಾಜ ವಿಜ್ಞಾನ ಇರ್ತದೆ, 10ರಿಂದ 1:15, 3 ಗಂಟೆ 15 ನಿಮಿಷ. ಆಮೇಲೆ 30/5/2025 ಶುಕ್ರವಾರ ತೃತೀಯ ಭಾಷೆ. ಈ ನೋಡ್ರಿ, ಪರೀಕ್ಷೆ ಒಂದರಲ್ಲಿ ಗ್ಯಾಪ್ ಇದ್ದು ಈಚ್ ಪೇಪರ್ ಆದ ನಂತರ, ಆದರೆ ಪರೀಕ್ಷೆ ಎರಡರಲ್ಲಿ ಮತ್ತು ಮೂರರಲ್ಲಿ ಗ್ಯಾಪ್ ಹೆಚ್ಚಿರೋದಿಲ್ಲ. ಯಾಕಂದರೆ ಕ್ವಿಕ್ಕಾಗಿ ಎಕ್ಸಾಮ್ ನಡೆಸಿ ಕ್ವಿಕ್ ರಿಸಲ್ಟ್ ಅನೌನ್ಸ್ ಮಾಡಿ ಏನು ನಾರ್ಮಲ್ ವಿದ್ಯಾರ್ಥಿಗಳು, ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳ, ಇದು ಫಸ್ಟ್ ಈ ಮೂರು ಎಕ್ಸಾಮ್ಸು ಫಸ್ಟ್ ಅಟೆಂಪ್ಟೇ. ಇನ್ನು ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಏನು ಅಡ್ಮಿಷನ್ ತೊಗೋತಾರಲ್ಲ, ಅವಾಗ ನಿಮ್ಮನ್ನು ಆ ಪ್ರೊಸೆಸ್ಗೆ ಸೇರಿಸೋಗೋಸ್ಕರ ಕ್ವಿಕ್ಕಾಗಿ ಮಾಡೋದ್ರಿಂದ ಇಲ್ಲಿ ಗ್ಯಾಪ್ ಹೆಚ್ಚಿಲ್ಲ, ಹೌದಾ? ಅದಕ್ಕೆ ನೋಡಿರಿ, 26ರಿಂದ ಎಲ್ಲೂ ಗ್ಯಾಪ್ ಇಲ್ಲ. 30/5/2025ರಂದು ಶುಕ್ರವಾರ ತೃತೀಯ ಭಾಷೆ, ಹೌದಾ? ಪ್ರಥಮ ಭಾಷೆ ಕನ್ನಡ ಓದೋರಿಗೆ ತೃತೀಯ ಭಾಷೆ ಹಿಂದಿ ಇರ್ತದೆ. ಪ್ರಥಮ ಭಾಷೆ ಇಂಗ್ಲೀಷ್ ಓದೋರಿಗೂ ತೃತೀಯ ಭಾಷೆ ಹಿಂದಿ ಇರ್ತದೆ. ಅದೇ ರೀತಿಯಾಗಿ ಇನ್ನು ಮರಾಠಿ, ಉರ್ದು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಓದುವಂಥವ್ರಿಗೆ ತೃತೀಯ ಭಾಷೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅರೇಬಿಕ್ ಇರ್ಬೋದು, ಉರ್ದು ಇರ್ಬೋದು, ಸಂಸ್ಕೃತ ಇರ್ಬೋದು, ಕೊಂಕಣಿ ಇರ್ಬೋದು, ತುಳು ಇರ್ಬೋದು. ಅಂಥವರು ತೃತೀಯ ಭಾಷೆಯ ಪೇಪರನ್ನು 30/5/2025ರಂದು ಕೊಡಬೇಕು. 10ರಿಂದ 1 ಗಂಟೆ, ಟೋಟಲ್ 3 ಗಂಟೆ ಪೇಪರು. ಆಮೇಲೆ NSQF ವಿಷಯಗಳು, ಇದೇನಪ್ಪ ಅಂದರೆ ಸ್ಪೆಷಲ್ ಕೇಸ್ ಇದು, SSLC specialisation ತೊಗೊಂಡು ಮಾಡೋರಿಗೆ, ಹೌದಾ? ಅವೆಲ್ಲ ನಮ್ಗೆ ಅನ್ವಯಿಸಲ್ಲ, ನಾರ್ಮಲ್ ವಿದ್ಯಾರ್ಥಿಗಳಿಗೆ ಅನ್ವಯಿಸೋದಿಲ್ಲ. ಇನ್ನು 31/5/2025 ಶನಿವಾರ ಕೋರ್ ಸಬ್ಜೆಕ್ಟ್ ಆದಂಥ ವಿಜ್ಞಾನ, ಒಟ್ಟು 3 ಗಂಟೆ 15 ನಿಮಿಷ ಎಕ್ಸಾಮ್ ಇರ್ತದೆ, 10ರಿಂದ 1:15. ಇನ್ನು ನಾನು ಹೇಳ್ದ್ನಲ್ಲ ಸ್ಪೆಷಲ್ ಕೇಸ್ ಅಂತ, ಅಲ್ಲಿ ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ ಅಂತಿರ್ತದೆ. ಇನ್ನು 1/6/2025 ಭಾನುವಾರ ಆದ್ದರಿಂದ ಅದೊಂದು ದಿನ ರಜಾ ಕೊಟ್ಟಿದ್ದಾರೆ. ಅದಾದ ನಂತರ 2/6/2025 ಸೋಮವಾರ, ಅದು ಕೂಡ ಸ್ಪೆಷಲ್ ಕೇಸ್ ಅದು, ಹೌದಾ? GTS ವಿಷಯಗಳು ಮತ್ತು ಅರ್ಥಶಾಸ್ತ್ರ, ಅದನ್ನು ಏನು ನಾರ್ಮಲ್ ವಿದ್ಯಾರ್ಥಿಗಳಿಗೆ ಸಂಬಂಧ ಪಡದೇ ಇರುವಂಥ ವಿಷಯ. ಇನ್ನು ಏನಪ್ಪ ಅಂದರೆ 3/6/2025 GTSನವ್ರಿಗೆ ಪ್ರಾಯೋಗಿಕ ಪರೀಕ್ಷೆಗಳಿರ್ತಾವೆ ಮತ್ತು ಮೌಖಿಕ ಅವರು ಅದನ್ನು ಏನು ಶಾಲೆಯಲ್ಲೇ ತೆಗೆದುಕೊಳ್ತಾರೆ. ಇನ್ನು ವಿಷಯ ಸಂಕೇತ 15 ಮತ್ತು 60 ವಿಷಯಗಳು ಆದರ್ಶ ವಿದ್ಯಾಲಯಗಳಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗ್ತವೆ. ಇನ್ನು ಹಿಂದೂಸ್ತಾನಿ ಸಂಗೀತ ಮತ್ತು ಕರ್ನಾಟಕ ಸಂಗೀತ ವಿಷಯದ ಪರೀಕ್ಷೆಯನ್ನು ಮಧ್ಯಾಹ್ನ 2 ಗಂಟೆಯಿಂದ ಸಾಯಂಕಾಲ 5:15ರವರೆಗೆ ನಿಗದಿಪಡಿಸಿದೆ. ಸದರಿ ವಿಷಯಗಳ ತಾತ್ವಿಕ ಪರೀಕ್ಷೆಯನ್ನು ಮಧ್ಯಾಹ್ನ 2 ಗಂಟೆಯಿಂದ ಮಧ್ಯಾಹ್ನ 3:45 ಗಂಟೆವರೆಗೆ ಮತ್ತು ಪ್ರಾಯೋಗಿಕ ಪರೀಕ್ಷೆಯನ್ನು 3:45ರಿಂದ 5:15 ಗಂಟೆವರೆಗೆ ನಡೆಸಲಾಗ್ತದೆ. ಇನ್ನು ವಿವಿಧ ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳು 3 ಗಂಟೆ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸಲು ಹೆಚ್ಚುವರಿಯಾಗಿ 60 ನಿಮಿಷಗಳು, ಹೌದಾ? ಅಂದರೆ ಟೋಟಲ್ ಏನು 2.5 ಗಂಟೆಯ ಪ್ರಶ್ನೆ ಪತ್ರಿಕೆ 50 ನಿಮಿಷಗಳು. ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಇದ್ದರೆ ಅಲ್ಲಿ ಏನಾಗ್ತದೆ ಅಂದ್ರೆ 3 ಗಂಟೆ ಪ್ಲಸ್ 60 ನಿಮಿಷ ಅಂದರೆ 4 ಗಂಟೆ. ಇನ್ನು 245 ಮಿನಿಟ್ಸ್ ಏನು ಪ್ರಶ್ನೆ ಪತ್ರಿಕೆ, 2.5 ಗಂಟೆದು ಏನು ಪ್ರಶ್ನೆ ಪತ್ರಿಕೆ ಇರ್ತದಲ್ಲ, ಅಲ್ಲಿ 40 ನಿಮಿಷ ಎಕ್ಸ್ಟ್ರಾ ಕೊಡಲಾಗ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ ಓದಲಿಕ್ಕೆ ಉಳಿದ ವಿದ್ಯಾರ್ಥಿಗಳಿಗೆ 15 ನಿಮಿಷ ಕೊಟ್ಟರೆ, ಈ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ಓದಲಿಕ್ಕೆ ಏನು PH ವಿದ್ಯಾರ್ಥಿಗಳಿಗೆ, ಫಿಸಿಕಲಿ ಡಿಸೇಬಲ್ಡ್ ವಿದ್ಯಾರ್ಥಿಗಳಿಗೆ ಹೆಚ್ಚು ಕೊಡಲಾಗ್ತದೆ. ಇನ್ನು ಉಳಿದು ಅಂತಹದ್ದೇನು ಇಲ್ಲ. ಇನ್ನು ಏನಪ್ಪ ಅಂದರೆ ಇಂಗ್ಲೀಷ್ ಮೀಡಿಯಮ್ ಅವರು ನೋಡ್ಕೊಳ್ರಿ. ಇನ್ನು ಇದ್ರ ಫೀಸ್ ಒಂದು ಡಿಸ್ಕಸ್ ಮಾಡಬೇಕು. ಪರೀಕ್ಷೆ ಎರಡನ್ನು ತೆಗೆದುಕೊಳ್ಬೇಕಾದ್ರೆ, ಹೌದಾ, ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ನಿಮ್ಮ ಶಾಲಾ ಲಾಗಿನಲ್ಲೇ ಏನಪ್ಪ ಅಂದ್ರೆ ಅಪ್ಲೈ ಮಾಡಬೇಕಾಗ್ತದೆ. ನೀವು ಡೈರೆಕ್ಟ್ಲಿ ರಿಸಲ್ಟ್ ಹೆಂಗೆ ನೀವು ಡೈರೆಕ್ಟ್ಲಿ ನೋಡಿದ್ರಲ್ಲ ಹಂಗೆ ಬರೋದಿಲ್ಲ, ನಿಮ್ಮ ಪ್ರಿನ್ಸಿಪಲ್ ಥ್ರೂನೇ ಅಪ್ಲೈ ಮಾಡಬೇಕಾಗ್ತದೆ. ಅದಕ್ಕೆ ಅದರದ್ದೇ ಆದ ಫೀಸ್ ಇರ್ತದೆ. ಅದನ್ನು ಮತ್ತೊಂದು ಕ್ಲಿಪ್ಪಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು SSLC exam ಬರೆದಿರುವಂಥ ವಿದ್ಯಾರ್ಥಿಗಳಿಗೆ, ಯಾರು ಬರಿಬೇಕಂತ ಇದ್ದೀರ ಅಂಥ ವಿದ್ಯಾರ್ಥಿಗಳಿಗೆ, ಯಾಕಂದರೆ ನಾನು ಔಟ್ ಆಫ್ ಔಟ್ ಮಾಡ್ಬೋದಿತ್ತು, ಆದರೆ ಯಾವುದೋ ಒಂದು ಕಾರಣದಿಂದ ಅಥವಾ ನನಗೆ ಆ ಟೈಮಲ್ಲಿ ಎಕ್ಸಾಮ್ ನಡೆಯುವಂಥ ಟೈಮಲ್ಲಿ ಆರಾಮಿಲ್ಲದೆ ಇರುವಂಥ ಕಾರಣದಿಂದ ಇಂಥವು ಏನೇನು ಕೇಸಸ್ ಇದಲ್ಲ ಅಂಥವ್ರು exam 2 ಅನ್ನು ತೆಗೆದುಕೊಳ್ರಿ, ಹೌದಾ, ನಿಮ್ಮ ಸ್ಕೋರನ್ನು ಇಂಪ್ರೂವ್ ಮಾಡ್ಕೊಳ್ರಿ ಅಂತ ಹೇಳ್ತಾ all the best, thank you.